ಇದು ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಓದ್ತಾ ಕೂತಿದ್ದ, ಹಸ್ಬೆಂಡ್ ಕೂರಿಸ್ಕೊಂಡು ಓದಿಸ್ತಾರೆ, ಅಂದರೆ ಕ್ವಶನ್ಸ್ನ ಕೇಳ್ತಾರೆ, ಏನು ಓದಿರ್ತಾನೆ ಅದನ್ನು. ಸೊ ಅವತ್ತು ಹಸ್ಬೆಂಡ್ಗೂ ನಿದ್ದೆ ಬಂದಿದೆ, ಮಲಗಿಬಿಟ್ಟಿದ್ದಾರೆ. ನಾನು ಎದ್ದು ಹೋಗಿದ ತಕ್ಷಣ ಇವನು ಬುಕ್ ಮುಂದೆ ಇಟ್ಕೊಂಡು ಫುಲ್ ನಿದ್ದೆ ಮಾಡ್ತಾ ಇದ್ದಾನೆ. ಏನು ಮಾಡ್ತಾಯಿದ್ದೀನಿ? ಓದ್ತಾ ಇದೀನಿ ಓದ್ತಾ ಇದೀನಿ ಮಮ್ಮಿ ಅಂತಾರೆ. ನೋಡಿದ್ರೆ ಫುಲ್ ತೂಗುಡಿಸ್ತಾ ಇದ್ದಾನೆ. ಅದೇ ಹೇಳ್ದೆ ನಾನು ಆವಾಗಿಂದ ನೋಡ್ತಾನೆ ಇದ್ದೀನಿ, ಇವಾಗ ಕೂಗಿದ್ದು ನಾನು ಅಂತ ಅಂದ್ಬಿಟ್ಟು.
Hi friends, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಫ್ರೈಡೇ, ಆಷಾಢ ಶುಕ್ರವಾರ, ನಾಲ್ಕನೇ ಆಷಾಢ ಶುಕ್ರವಾರ. ಸೊ ದೀಪ ಎಲ್ಲ ಹಚ್ಚಿದ್ದೀನಿ. ಮಗನ ಟ್ಯೂಷನ್ಗೆ ಕರ್ಕೊಂಡು ಹೋಗಬೇಕು, ಟೈಮ್ ಆಗಿದೆ. ಊಟ ಮಾಡ್ತಾ ಇದ್ದಾನೆ ಅವನು. ಒಂದು ಸ್ವಲ್ಪ ಶಾಪಿಂಗ್ ಕೂಡ ಇದೆ ಇವತ್ತು, ಸೊ ಹೋಗೋಣ ಅಂತ. ನನಗೆ ತಲೆ ನೋವ್ತಿದೆ, ತಲೆಗೆ ಸ್ನಾನ ನೆನ್ನೆನೂ ತಲೆಗೆ ಸ್ನಾನ ಮಾಡಿದೆ, ಎಣ್ಣೆ ಇಟ್ಟಿಲ್ಲ. ಇವತ್ತು ತಲೆಗೆ ಸ್ನಾನ ಮಾಡಿದ್ದೀನಿ, ನಾಳೆನೂ ಮತ್ತೆ ತಲೆಗೆ ಸ್ನಾನ ಮಾಡಬೇಕು. ಏನಾಗುತ್ತೆ ಗೊತ್ತಿಲ್ಲ. ನನಗೆ ಎಣ್ಣೆ ಹಚ್ಬಿಟ್ಟು ತಲೆಗೆ ಸ್ನಾನ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಎಣ್ಣೆ ಹಚ್ಚಿ ತಲೆಗೆ ಸ್ನಾನ ಮಾಡಿದ್ರೆ ಅಂತೂ ಫುಲ್ಲು ತಲೆ ನೋವ್ತಾ ಇರುತ್ತೆ, ಹಂಗಾಗ್ಬಿಡುತ್ತೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಬಂದು ಸ್ವಲ್ಪ ನೈಟು ತಲೆ ಅಪ್ಲೈ ಮಾಡಬೇಕು. ತಲೆಗೆ ಸ್ನಾನ ಮಾಡಿದ ದಿವಸ ಎಣ್ಣೆ ಹಚ್ಚಬಾರ್ದು ಅಂತ ಹೇಳ್ತಾರೆ. ಅವತ್ತು ಎಣ್ಣೆ ಹಚ್ಚಿದ್ರೆ ಅಣ್ಣ ತಮ್ಮ ಯಾರು ಇರ್ತಾರೆ ಅವ್ರಿಗೆ ಸ್ವಲ್ಪ ಕಷ್ಟ ಬರುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಅದಕ್ಕೆ ಯೂಶ್ವಲಾಗಿ ನಾನು ಹಚ್ಚೋಕ್ಕೆ ಹೋಗಲ್ಲ. ಬಟ್ ಇವತ್ತು ತುಂಬ ತಲೆ ನೋವ್ತಿದೆ, ನೋಡೋಣ ಏನ ಏನು ಮಾಡ್ತೀನಿ, ಬರೋಷ್ಟ್ರಲ್ಲಿ ಕಡಿಮೆ ಆಗಿರತ್ತಾ ಏನು ಅಂತ. ಮಗನ ಟ್ಯೂಷನ್ಗೆ ಕರ್ಕೊಂಡು ಹೋಗ್ಬೇಕಲ್ಲ, ಹಾಗೆ ಹೋಗಿ ಒಂದು ಸ್ವಲ್ಪ ಶಾಪಿಂಗ್, ಸೀರೆ ಎಲ್ಲ ತೊಗೊಂಬರ್ಬೇಕು, ದೇವರಿಗೆ ಅಭಿಷೇಕ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೌಡೇಶ್ವರಿ ಜಯಂತಿ ಆ್ಯಕ್ಚುಲಿ ಹೇಳೋದನ್ನ, ಚೌಡೇಶ್ವರಿ ಜಯಂತಿ ನಾಳೆ, ಅಂದರೆ ಚಾಮುಂಡೇಶ್ವರಿ, ಮೈಸೂರಲ್ಲಿ ಚಾಮುಂಡೇಶ್ವರಿ ಜಯಂತಿ. ಹಾಗೆ ಎಲ್ಲ ಕಡೆ ಚೌಡೇಶ್ವರಮ್ಮಂಗೂ ಜಯಂತಿ ಅವತ್ತೇ ಮಾಡ್ತಾರೆ. ಒಂದು ಸ್ವಲ್ಪ ಹೆಣ್ಣು ದೇವರುಗಳದ್ದು ಅವತ್ತು ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷವೂ ನಮ್ಮೂರಲ್ಲಿ ದೀಪಗಳನ್ನ ಮಾಡ್ತಾರೆ. ತಂಬಿಟ್ಟು ದೀಪ ಮಾಡಿ ದೇವ್ರಿಗೆ, ಅಂದರೆ ಗ್ರ್ಯಾಂಡಾಗೆಲ್ಲ ಏನಿಲ್ಲ, ಬಟ್ ಮನೆ ಮಟ್ಟಿಗೆ ತಂಬಿಟ್ಟು ದೀಪ ಮಾಡಿ ದೇವ್ರಿಗೆ ದೇವಸ್ಥಾನಕ್ಕೆ ಎತ್ಕೊಂಡೋಗಿ ದೇವ್ರಿಗೆ ವಿಶೇಷ ಪೂಜೆ ಎಲ್ಲ ಇರುತ್ತಲ್ಲ ಮಾಡ್ಕೊಂಡು ಬರುವಂಥದ್ದು. ನಾನು ಅಭಿಷೇಕ ಕೊಡೋಣ ಈ ಸತಿ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಒಂದು ತುಂಬ ದಿನದಿಂದ ಅನ್ಕೋತಾನೆ ಇದ್ದೀನಿ ಅಭಿಷೇಕ ಕೊಡೋಣ ಕೊಡೋಣ ಅಂತ, ಕೊಡೋಕ್ಕೆ ಆಗ್ತಾಯಿಲ್ಲ. ನಾನು ಮಗ ಹಸ್ಬೆಂಡು ಇಬ್ಬರು ಇರುವಾಗ ಕೊಡೋಣ ಚೆನ್ನಾಗಿರತ್ತೆ ಅಂದ್ಕೊಂಡೆ, ಬಟ್ ಏನೋ ಒಂದಾಗುತ್ತೆ, ಇಬ್ಬರು ಸಿಗ್ತಾನೇ ಇಲ್ಲ. ಅಂದರೆ ಅಲ್ಲಿ ಹೆಂಗೆ ಅಂದರೆ ಯಾವಾಗಂದರೆ ಆವಾಗೂ ಸ್ವಾಮಿ ಸಿಗಲ್ಲ, ಅದೊಂದು ಪ್ರಾಬ್ಲಮ್ಮು. ಅದಕ್ಕೆ ಇವತ್ತು ಹೆಂಗೂ ಹೋಗ್ತಿದ್ದೀವಲ್ಲ, ಮಗ ಮಿಸ್ ಆಗ್ತಾನೆ, ನಾಳೆ ಸ್ಕೂಲಿದೆ ಅವನಿಗೆ. ಆ್ಯಕ್ಚುಲಿ ಏನು ಮಾಡೋದಂತ ಡೌಟ್ ಇತ್ತು. ಅವನಿಗೆ ಮ್ಯಾಚ್ ಇದೆ ನಾಳೆ, ಬೆಳಗ್ಗೆನೇ ಹೋಗ್ತಾನೆ ಅವನು ಸಿಕ್ಸ್ಗೆಲ್ಲ. ಬೆಂಗಳೂರಲ್ಲಿ ಮ್ಯಾಚ್ ಇದೆ ಅಂದರೆ ಬೆಂಗಳೂರಿಗೆ ಹೋಗ್ತಾನೆ. ಆಮೇಲೆ ಬಂದು ಯೂನಿಟ್ ಟೆಸ್ಟ್ ಇದೆ, ಆಮೇಲೆ ಬಂದು ಟೆಸ್ಟ್ ಬರೆಯೋದಂತೆ ನಾಳೆ. ಏನೇನು ಮಾಡ್ತಾಯಿದ್ದಾನೋ ಗೊತ್ತಾಗ್ತಾ ಇಲ್ಲ. ನಾಳೆ ಲಾಸ್ಟ್ ಟೆಸ್ಟು. ಸೊ ಅವನು ಹೋಗ್ತಾನಲ್ಲ, ನಾನು ಕೂಡ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಬನ್ನಿ, ಇವತ್ತು ಶಾಪಿಂಗ್ ಏನೆಲ್ಲ ಮಾಡ್ತೀನಿ ಏನು ಅನ್ನೋದನ್ನ ತೋರಿಸ್ತೀನಿ. ಏನಿಲ್ಲ, ಸೀರೆ, ಹಣ್ಣು, ಹೂವು ಇದೆಲ್ಲ ಶಾಪಿಂಗ್ ಮಾಡೋವಂಥದ್ದು. ಸೊ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಣ. ಮತ್ತು ವ್ಲಾಗ್ ಹೆಂಗಾಗುತ್ತೆ ಏನು ಅನ್ನೋದನ್ನ ತೋರಿಸ್ತೀನಿ. ಅಡುಗೆ ಮಾಡಬೇಕಿನ್ನೂ, ಅಡುಗೆ ಏನೂ ಮಾಡಿಲ್ಲ. ಬೆಳಗ್ಗೆ ಪಲಾವ್ ಮಾಡಿದ್ದೆ, ಅದೇ ಇತ್ತು ಮಧ್ಯಾಹ್ನಕ್ಕೂ. ಹಸ್ಬೆಂಡ್ ಆ ಶಾಪ್ಗೆ ಹೋಗಿಲ್ಲ ಇವತ್ತು. ಹಸ್ಬೆಂಡ್ ಶಾಪ್ಗೆ ಅವರೇ ಬೆಳಗ್ಗೆನೇ ಟಿಫನ್ ಹಾಕ್ಕೊಂಡು ಹೋದರು, ಪಲಾವೇ ಹಾಕ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು. ಮಳೆ ಬರಂಗಿತ್ತಲ್ಲ, ಫುಲ್ಲು ಮೋಡ ಮೋಡ, ಮಳೆ ಬಂದರೆ ಮತ್ತೆ ನೆನಿತೀಯ ಅಂದ್ಬಿಟ್ಟು ನೆನೆ ಎಲ್ಲ ಸ್ವಲ್ಪ ನೆನ್ಕೊ ಬಂದಿತ್ತಲ್ಲ, ಅದಕ್ಕೆ ಅವರೇ ತೊಗೊಂಡೋಗಿದ್ದಾರೆ. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ವ್ಲಾಗ್ ಏನು ಅಂತ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ.
ಮಗನ ಟ್ಯೂಷನ್ಗೆ ಬಿಟ್ಟು ಹಾಗೆ ಹೂವು ತೊಗೊಳ್ಳೋಣ ಅಂತ ಮಾರ್ಕೆಟಿಗೆ ಬಂದೆ. ಹೂವು ಮಾರ್ಕೆಟ್ ಇದೆ ಕೋಲಾರಲ್ಲೇ. ಸೊ ಎಷ್ಟು ರೇಟ್ ಆಗಿದೆ ಅಂದರೆ ಹೂವು ಅಂತೂ ಸೇವಂತಿಗೆ ಕುಚ್ಚು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಈ ಥರ ಹೇಳ್ತಾಯಿದ್ರು. ರೋಸು ಅಷ್ಟೇ ಕಾಲು ಕೆ ಜಿ ಎಂಬತ್ತು ತೊಂಬತ್ತು ಹೇಳ್ತಿದ್ರು. ಏನು ಹೂವು ತೊಗೊಳ್ಳೋದೋ ಗೊತ್ತಾಗ್ತಾಯಿಲ್ಲ, ಯಾಕೆಂದರೆ ಹಬ್ಬಕ್ಕೆ ಇನ್ನೂ ಎಷ್ಟು ರೇಟ್ ಜಾಸ್ತಿ ಆಗುತ್ತೆ, ಮಳೆ ಬೇಳೆ ಬರ್ತಿದೆಯಲ್ಲ ಅದಕ್ಕೆ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾಯಿದ್ರು. ಸರಿ, ಎಷ್ಟೇ ರೇಟ್ ಆದರೂ ಹೂವು ತೊಗೊಳ್ಳೋರು ತೊಗೊಳ್ಳೇಬೇಕು, ಬಿಡೋಕ್ಕಾಗಲ್ಲ. ಯಾವ್ದು ಏನೇ ರೇಟ್ ಜಾಸ್ತಿ ಆಯಿತು ಅಂತ ಅಂದ್ಕೊಂಡ್ರು ಕೂಡ ತರಕಾರಿಗೆ ಹೋದರೆ ತರಕಾರಿನೂ ಜಾಸ್ತಿ, ಏನೇ ಜಾಸ್ತಿ ಅಂದರೂ ನಾವು ತೊಗೊಳ್ಳೋದು ತೊಗೊಳ್ಳೇಬೇಕು. ಪಾಪ ರೈತರಿಗೆ ಸಿಗೋದು ಯಾವಾಗೂ ಒಂದು ಸತಿ ರೇಟು. ಸರಿ ಸರಿ ಅಂತ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ನಾನು ರೋಸ್ ಎತ್ತು ಕೊಟ್ಬಿಡಿ, ಚೆನ್ನಾಗಿತ್ತು ರೋಸು ನೋಡೋಕ್ಕೆ. ಸರಿ ಅಂದ್ಬಿಟ್ಟು ರೋಸ್ನ ಒಂದು ಕುಚ್ಚು ತೊಗೊಂಡೆ. ಆ್ಯಕ್ಚುಲಿ ಹಾರ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ತುಂಬ ದೇವ್ರುಗಳಿದೆ, ಇದು ತೊಗೊಂಡು ಎಲ್ಲ ದೇವ್ರಿಗೂ ಇಡ್ತಾರಲ್ಲ ಅಂದ್ಬಿಟ್ಟು ಯಾವ್ದು ಚೆನ್ನಾಗಿದೆ ಅಂತ ನೋಡಿ ರೋಸ್ನ ತೊಗೊಂಡೆ. ಹಾಗೆ ಬಾಳೆಹಣ್ಣು ಬೇಕಿತ್ತು, ಸೊ ಬಾಳೆಹಣ್ಣು ಸ್ವಲ್ಪ ಹಣ್ಣೆಲ್ಲ ಬೇಕಿತ್ತಲ್ಲ ಅದನ್ನೆಲ್ಲ ತೊಗೊಂಡೆ. ಮಾರ್ಕೆಟಿಗೆ ಬಂದರೆ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ ಆ ಕಡೆಗಿಂತ ಹೂವು ಅಂತಂದ್ಬಿಟ್ಟು ಮಾರ್ಕೆಟಿಗೆ ಬರೋದು. ಬಟ್ ಒಂದೊಂದು ಸತಿ ನೋಡಿದ್ರೆ ಮಾರ್ಕೆಟಲ್ಲೇ ರೇಟ್ ಜಾಸ್ತಿ ಇರುತ್ತೆ ಬೇರೆ, ಅಂದರೆ ನಾವು ಬೇರೆ ಕಡೆ ತೊಗೊಳೋದಕ್ಕಿಂತನೂ. ಸೊ ನಮ್ಮ ಅಂಗಡಿ ಹತ್ರ ಎಲ್ಲ ಈ ಬಿಡಿ ಹೂವು ಬರುತ್ತೆ, ಮಲ್ಲಿಗೆ ಹೂವು ಮಳ್ಳೆ ಹೂವು ಎಲ್ಲ, ಅಲ್ಲೆಲ್ಲ ರೇಟ್ ಎಷ್ಟು ಕಡಿಮೆ ಇರುತ್ತೆ, ಮಾರ್ಕೆಟಲ್ಲೇ ರೇಟ್ ಜಾಸ್ತಿನೇನೋ ಸಿಕ್ಸ್ಟಿ ರುಪೀಸು ಅಂತ ಹೇಳ್ತಾಯಿದ್ರು ಮೊನ್ನೆ ಮಳ್ಳೆ ಹೂವು ಎಲ್ಲ. ಬಟ್ ನಾನು ಇಲ್ಲಿ ಬಂದು ಕೇಳಿದ್ರೆ ಏಯ್ಟಿ ರುಪೀಸು ಹಂಡ್ರೆಡ್ ರುಪೀಸು ಅಂತ ಹೇಳಿದ್ರು ಬಿಡಿ ಹೂವು ಮಲ್ಲಿಗೆ ಹೂವು ಮಳ್ಳೆ ಹೂವು ಎಲ್ಲ. ಮಲ್ಲಿಗೆ ಹೂವು ಬಂದು ಒನ್ ಟೆನ್ನು ಹಂಡ್ರೆಡು ಏನೋ ಹೇಳಿದ್ರು. ನಾನು ಮಳ್ಳೆ ಹೂವನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹೀಗೆ ನಾನು ಮಳ್ಳೆ ಹೂವನ ತೊಗೊಂಡಿದ್ದೇನಕ್ಕೆ ಅಂದರೆ ಕಟ್ಟೋಕ್ಕೆ ಈಸಿ ಇರುತ್ತೆ, ಮಲ್ಲಿಗೆ ಹೂವು ಆದರೆ ಕಟ್ಟೋಕ್ಕಾಗಲ್ಲ. ಆ್ಯಕ್ಚುಲಿ ಕಟ್ಟಿರೋದೇ ತೊಗೋಬೋದು, ಹಸ್ಬೆಂಡ್ ನೋಡಿದ್ರೆ ಬೈತಾರೆ, ಇದನ್ನೊಂದು ಕೆಲಸ ಇಟ್ಕೋತೀಯಾ ನೀನು, ಇರೋ ಕೆಲಸ ಸಾಲದು ಅಂತ ಅಂತ. ಬಟ್ ನನಗೆ ಹೂವು ಕಟ್ಟೋಕ್ಕೆ ಇಷ್ಟ, ಅಂದರೆ ಕಲಿಬೇಕು, ಯಾವುದನ್ನು ಕಲಿದೇ ಇರಬಾರ್ದು ಅನ್ನೋದು ನನಗೆ. ಸೊ ಕಲಿಯೋಕ್ಕೋಸ್ಕರ ಅಂತಾದರೂ ಕಟ್ತಾ ಇದ್ದರೆ ಪ್ರಾಕ್ಟೀಸ್ ಆಗುತ್ತಲ್ಲ ಚೆನ್ನಾಗಿ ಅಂತ ಅಂದ್ಬಿಟ್ಟು ಮಳ್ಳೆ ಹೂವನ ತೊಗೊಂಡೆ, ಕಟ್ಟೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಜಸ್ಟ್ ಸುಮ್ಮನೆ ದೇವ್ರಿಗೆ ಒಂಚೂರು ಹಾಕೋಣ ಕಲ್ಶಿಗೆ, ಹಾಗೆ ಮುಟ್ಕೊಳ್ಳೋಕೆ ಒಂಚೂರು ಆಗುತ್ತೆ ಅಂದ್ಬಿಟ್ಟು. ಹಾಗೆ ಇಲ್ಲಿ ಸೀರೆ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ದೇವ್ರಿಗೆ ಸೀರೆ ಕೊಡೋಕ್ಕೆ ಗ್ರೀನ್ ಅಥವಾ ಮೆರೂನ್ ಯಾವ್ದಾನ ತೊಗೊಳ್ಳೋಣ ಅಂತ ನೋಡಿದೆ. ಅಲ್ಲಿ ಗ್ರೀನು ಮೆರೂನು ಅಂದರೆ ರೆಡ್ಡು ಯಾವುದು ಅಷ್ಟೊಂದು ಇಷ್ಟನೇ ಆಗಲಿಲ್ಲ. ಸರಿ ಯಾವುದೋ ಒಂದು ಕಲರ್ ತೊಗೊಳ್ಳೋಣ ಅಂತ ತೊಗೊಂಡು ಮ ಮತ್ತು ಅಲ್ಲಿಂದ ಶಾಪ್ಗೆ ಹೋದೆ. ಶಾಪ್ಗೆ ಹೋಗಿ ಬಳೆ ಎಲ್ಲ ಬೇಕಿತ್ತು, ಬಳೆ ಎಲ್ಲ ತೊಗೊಂಡು ಮತ್ತು ಗಂಧಿಗೆ ಅಂಗಡಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು, ಅಲ್ಲೆಲ್ಲ ತೊಗೊಂಡು ಬಂದೆ. ಅಷ್ಟೊಂದು ವಿಡಿಯೋ ಏನು ಮಾಡೋಕ್ಕೋಗಿಲ್ಲ, ಮಳೆ ಹನಿಗಳು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಓ ಇನ್ನು ಮಳೆ ಹನಿ ಇರ್ತಾ ಇದೆ, ಇನ್ನು ನಾನು ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ವಿಡಿಯೋ ಏನು ಮಾಡೋಕ್ಕೋಗಿಲ್ಲ. ಸೊ ಅಲ್ಲಿಂದ ಬರೋಷ್ಟರಲ್ಲೇ ಟೈಮ್ ಆಗಿತ್ತು. ಬಂದು ಸಾಂಬಾರಿತ್ತು ಸ್ವಲ್ಪ, ಇನ್ನೇನು ಸಾಂಬಾರು ತಿನ್ನೋಕೆ ನನಗೆ ಅನ್ನ ಸಾಂಬಾರು ತಿನ್ನೋಕೆ ಮನಸ್ಸೇ ಇರಲಿಲ್ಲ. ಸರಿ ಹೋಗಲಿ ಚಪಾತಿ ಮಾಡೋಣ ಅಂತ ಅನಿಸ್ತಾಯಿತ್ತು. ಸರಿ ಚಪಾತಿ ಮಾಡಿ ಹೀರೆಕಾಯಿ ಗೊಜ್ಜನ್ನ ಮಾಡಿಕೊಂಡೆ. ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಹೀರೆಕಾಯಿ ಗೊಜ್ಜು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಲ್ಲ, ಅದಕ್ಕೆ ಹೀರೆಕಾಯಿ ಗೊಜ್ಜು ಮತ್ತು ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ ಅಂತ. ಈ ಚಪಾತಿ ಹಿಟ್ಟು ಖಾಲಿ ಆಗಿತ್ತು, ಗೋಧಿ ಇದೆ ಹಾಕ್ಸ್ಕೊಬರ್ಬೇಕು, ನಾನು ಹಾಕ್ಸ್ಕೊಂಡು ಬಂದಿಲ್ಲ. ಬಟ್ ಅಮ್ಮ ಹಿಟ್ಟು ತೊಗೊಂಬಂದಿದ್ರು, ಏನೋ ಜೋಳದ ಹಿಟ್ಟು ಅಂತ ಹೇಳಿದೆಲ್ಲ, ಅದಕ್ಕೆ ಜೋಳ ಹಾಗೆ ಸಿರಿಧಾನ್ಯಗಳು ತುಂಬ ಏನೇನೋ ಹಾಕಿದಾರಂತೆ, ಮಲ್ಟಿ ಗ್ರೇನ್ ಹಿಟ್ಟು ಅಂತ ಹೇಳ್ಬೋದು. ಆ ಹಿಟ್ಟು ರೊಟ್ಟಿ ಮಾಡೋಕ್ಕಂತೆ ಅದು. ನಾನು ಆ್ಯಕ್ಚುಲಿ ಸ್ವಲ್ಪ ಗೋಧಿ ಹಿಟ್ಟಿತ್ತಲ್ಲ, ಪಾಕೆಟ್ ಇತ್ತು ಆಶೀರ್ವಾದ್ದು, ಎಣ್ಣೆ ಹಾಕ್ ಏನು ಗೋಧಿ ಹಾಕ್ಸ್ಕೊಂಬಂದಿಲ್ಲ ಅಂತ ಪಾಕೆಟೇ ಇತ್ತು ತರಿಸಿದ್ದು. ಸೊ ಅದನ್ನು ಅದನ್ನೆರಡು ಮಿಕ್ಸ್ ಮಾಡಿ ಚಪಾತಿ ಮಾಡೋಣ ಅಂತ ಮಾಡಿದೆ. ಬಟ್ ಟೇಸ್ಟ್ ಅಂತೂ ಎಷ್ಟು ಡಿಫ್ರೆಂಟಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತದು. ಬಟ್ ರೊಟ್ಟಿ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರತ್ತೆ ಅಂತ ನನಗನ್ನಿಸ್ತು. ಸೊ ಅಡುಗೆ ಎಲ್ಲ ಮಾಡಿ ಏನೆಲ್ಲ ತೊಗೊಂಬಂದಿಲ್ಲ ಅದನ್ನೆಲ್ಲ ಎತ್ತಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ ಮನೆಗೆ. ಶಾಂಗೆ ನಮ್ಮ ಶಾಪಿಗೆ ಹೋಗಿದ್ದೆ. ಸೊ ಅದು ಬಳೆ ಎಲ್ಲ ಬೇಕಿತ್ತು, ಬಳೆ ಎಲ್ಲ ಅಲ್ಲೇ ತೊಗೊಂಡು ಬಂದೆ. ಸಾಂಬಾರಿತ್ತು ಸ್ವಲ್ಪ, ಯಾಕೋ ಚಪಾತಿ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಚಪಾತಿ ಮತ್ತು ಹೀರೆಕಾಯಿ ಗೊಜ್ಜು, ಹೀರೆಕಾಯಿ ಇತ್ತು ಎಷ್ಟೊಂದು. ಸೊ ಹೀರೆಕಾಯಿ ಹಾಕಿ ಗೊಜ್ಜು ಮಾಡಿದ್ದೀನಿ. ಅಡುಗೆ ಆಯಿತು, ಚಪಾತಿ ಕಲಸಿಟ್ಟಿದ್ದೀನಿ, ಚಪಾತಿ ಮಾಡ್ಕೋಬೇಕು. ಹಾಗೆ ನಾಳೆ ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಅದೆಲ್ಲ ಎತ್ತಿಟ್ಕೊಂಡ್ಬಿಡೋಣ ಅಂತ. ಬೆಳಗ್ಗೆನೇ ಅಭಿಷೇಕ ಕೊಡೋದಲ್ವ, ಸ್ವಲ್ಪ ಬೇಗ ಹೋಗೋಣ ಅಂತ ಮನೆ ಕಸ ಗುಡಿಸಿ ಬಿಟ್ಬಿಡ್ತೀನಿ ಇವಾಗ. ಆಮೇಲೆ ಬೆಳಗ್ಗೆ ಎದ್ದು ಮನೆ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಕಸ ಗುಡಿಸಿ ಮನೆ ಒರೆಸ್ಕೊಂಡು ತಿಂದ್ಬಿಟ್ರೆ ಲೇಟ್ ಆಗಿಬಿಡುತ್ತೆ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ. ಬೇಗ ಹೋಗೋಣ ಅಭಿಷೇಕಕ್ಕೆ ಅಂತ ಅಂದ್ಕೊಂಡಿರುವಂಥದ್ದು. ಹಾಂ, ಬಾಳೆಹಣ್ಣು ತೊಗೊಂಡು ಬಂದೆ. ಕವರೆಲ್ಲ ಇದ್ದರೆ ಬ್ಲ್ಯಾಕ್ ಆಗಿಬಿಡುತ್ತೆ ಅನ್ಸುತ್ತೆ, ತೆಗ್ದಿರ್ತೀನಿ, ಬೆಳಗ್ಗೆ ಎತ್ತಿಟ್ಕೊತೀನಿ. ಬಾಳೆಹಣ್ಣನ್ನ ಹಿಂಗೆ ಹಿಂಗಿಡೋದಕ್ಕಿಂತಲೂ ಹಿಂಗೆ ಇಟ್ಬಿಟ್ರೆ, ಹಿಂಗಿಟ್ರೆ ಏನಾಗುತ್ತೆ ಗೊತ್ತಾ, ತುಕ್ಕಕ್ಕೆಲ್ಲ ಕೆಳಗಡೆ ಪ್ರೆಸ್ ಆಗೋ ಒಂಥರ ಆಗ್ಬಿಡುತ್ತೆ. ಸೊ ಹಿಂಗೆ ಉಲ್ಟಾ ಇಟ್ಕೊಂಬಿಡಿ, ಏನೂ ಆಗೋದಿಲ್ಲ. ನಾವು ತುಂಬ ವೆಯ್ಟ್ ಫುಲ್ ಒಂದು ಡಜನ್ ಇದೆ ಅಂದರೆ ಹಿಂಗೆ ಇಟ್ಬಿಟ್ರೆ ಅದು ವೆಯ್ಟ್ಗೆ ಒಂಥರ ಆಗ್ಬಿಡುತ್ತೆ. ಹಿಂಗಿಟ್ರೆ ಏನೂ ಆಗಲ್ಲ, ಹಿಂಗೆ ಇಟ್ಟಿರ್ತೀನಿ. ಕಾಯಿ ಇರಲಿಲ್ಲ, ಎಲ್ಲ ಹಣ್ಣಾಗ್ಬಿಟ್ಟಿತ್ತಲ್ಲಿ. ಅದಕ್ಕೆ ಇದು ಪೂಜೆ ಸಾಮಾನು, ಅರ್ಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಅಭಿಷೇಕ ಸಾಮಾನು ಅಲ್ಲೇ ಸಿಗುತ್ತೆ ನಮ್ಮ ಅಂಗಡಿ, ಮಾವನ ಅಂಗಡಿಯಲ್ಲಿ. ಸೊ ಅಲ್ಲೇ ತೊಗೊಳ್ಳಿ ಅಂತ ಹೇಳಿದ್ದೀನಿ. ಬತ್ತಿ ಮನೇಲಿ ಖಾಲಿ ಆಗಿತ್ತು, ಅದಕ್ಕೆ ತೊಗೊಂಡೆ. ಸೀರೆ ಇದು ತೊಗೊಂಡೆ, ಸೀರೆ ದೇವ್ರಿಗೆ ಕೊಡೋಕ್ಕೆ ಅಂದ್ಬಿಟ್ಟು. ಚೆನ್ನಾಗಿದ್ಯಾ? ನಾನು ದೇವ್ರದ್ದು ಉಡಿಸ್ತಾರಲ್ಲ ಆ ಸೀರೆ ಕೊಡೋಲ್ಲ, ಈ ಥರನೇ ಕೊಡ್ತೀನಿ. ಅವರು ಅಲ್ಲಿ ವಿಗ್ರಹ ಇಲ್ಲ ನಮ್ಮದು, ಬರೀ ಒಂದು ನಾಳೆ ತೋರಿಸ್ತೀನಿ ದೇವ್ರನ್ನ. ಸೊ ಆ ಥರ ಇರೋದನ್ನ ಉಡ್ಸೋಕ್ಕಾಗಲ್ಲ, ಸುಮ್ಮನೆ ಮೇಲೆ ಹಾಕ್ತಾರೆ. ಆಮೇಲೆ ಅಟ್ಲೀಸ್ಟ್ ಅವರಾದರೂ ಯೂಸ್ ಮಾಡ್ತಾರಲ್ಲ ಅಂದ್ಬಿಟ್ಟು ಈ ಥರದನ್ನ ಕೊಡ್ತೀನಿ. ಚೆನ್ನಾಗಿದೆ ಅಲ್ವಾ? ಗ್ರೀನ್ ಕಲರ್ ನೋಡಿದೆ, ಗ್ರೀನು ರೆಡ್ಡು ಯಾವುದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಎಲ್ಲ ಒಂದು ಬ್ಯಾಗ್ ಇಟ್ಕೊಬಿಡ್ತೀನಿ, ಈಸಿ ಆಗುತ್ತೆ ಬೆಳಗ್ಗೆಗೆ ಅಂತ. ಇದು ಬಳೆ ಮಡ್ಲು ತುಂಬೋಣ ಅಂತ. ಬಳೆ ಇದು ಎಲೆ, ಎಲೆ ಒಂದು ಎರಡು ಇಟ್ಕೋತೀನಿ.
ಅಕ್ಕಿ ಎತ್ಕೋಬೇಕು. ಎಣ್ಣೆ ಅಡಿಕೆ ಮಾಲೆಯಲ್ಲಿ ಇಟ್ಕೋತೀನಿ, ಸೀರೆ ಇದ್ರಲ್ಲೇ ಇಡ್ತೀನಿ. ಬ್ಲೌಸ್ ಪೀಸು ಇಡಬೇಕು ಇದಕ್ಕೆ. ಹೂವು ತೊಗೊಂಬಂದೆ, ಹೂವು ರೋಸ್ ತೊಗೊಂಬಂದೆ, ಇಡಬೇಕು. ರೋಸ್ ತೊಗೊಂಡು ಬಂದೆ ಒಂದು ಕುಚ್ಚು. ಹಾರ ತೊಗೊಳ್ಳೋಣ ಅಂದ್ಕೊಂಡೆ, ರೋಸೇ ಇರಲಿ ಬಿಡು ಕುಚ್ಚು ಅಂದ್ಬಿಟ್ಟು ಕುಚ್ಚು ತೊಗೊಂಡೆ. ಇದು ಕಟ್ಟೋದು ಮಳೆ ಹೂವು ಕಟ್ಟಬೇಕೀಗ. ಮಡ್ಲು ತುಂಬಕ್ಕಲ್ವಾ ಕಡಲೆ ಪಪ್ಪಿಗೆ. ಇನ್ನು ಸ್ವಲ್ಪ ಐಟಮ್ಸ್ ತೊಗೊಂಡು ಅಕ್ಕಿ ಎತ್ಕೋಬೇಕು, ಅಕ್ಕಿ ಎತ್ಕೋತೀನಿ. ಅದಾದಮೇಲೆ ಅಭಿಷೇಕ ಸಾಮಾನು ಊರಲ್ಲಿದೆ, ಹಾಲು ಮೊಸರು ಎಳ್ನೀರು ಎಲ್ಲ ತೊಗೋಬೇಕು. ಹಾಲು ಮೊಸರು ಹಸ್ಬೆಂಡ್ ಥರ ಕೇಳ್ತೀನಿ, ಎಳ್ನೀರು ಹೋಗುವಾಗ ತೊಗೊಂಡೋಗೋಣ ಅಷ್ಟೇ ಅನ್ಕೋತೀನಿ. ಏನಾದರೂ ನೆನಪಂದರೆ ಇಟ್ಕೊಳ್ಳೋಣ. ಬನ್ನಿ ಇವಾಗ ಹೂವು ಕಟ್ಟೋಣ.
ಹಾಗೆ ಈಗ ಮಡ್ಲು ತುಂಬಕ್ಕೆ ಅದೆಲ್ಲ ಏನೇನು ಪೂಜೆ ಸಾಮಾನೆಲ್ಲ ಏನೇನು ಬೇಕು ನಾಳೆಗೆ ಎಲ್ಲ ಎತ್ತಿಟ್ಕೊಂಡೆ. ಮರ್ತು ಬಿಡ್ತೀನಿ ಬೆಳಗ್ಗೆ ಅಂದರೆ ಅರ್ಜೆಂಟಲ್ಲಿ ಲೇಟ್ ಆಗಿಬಿಡತ್ತೆ ಅಂದ್ಬಿಟ್ಟು ನನಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಸ್ನಾನ ಮಾಡಿ ಎಲ್ಲ ಮಾಡಿ ಅಷ್ಟೊತ್ತಿಗೆ ಹೋಗ್ಬೇಕಲ್ಲ. ಆಲ್ಮೋಸ್ಟ್ ಈ ಅಭಿಷೇಕ ಅಂದರೆ ಎಂಟು ಗಂಟೆ ಹಂಗೆ ಇರತ್ತೆ ಅನ್ಕೋತೀನಿ. ಅಷ್ಟೊತ್ತಿಗೆಲ್ಲ ಊರಿಗೆ ಹೋಗ್ಬೇಕಲ್ಲ, ಇಲ್ಲೆಲ್ಲ ಮುಗಿಸಿ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೆ ಕಸ ಗುಡಿಸ್ಬಿಡೋಣ ಇವಾಗ, ನಾನು ಗುಡಿಸ್ಕೊಟ್ಬಿಡೋಣ, ಬೆಳಗ್ಗೆ ಹಸ್ಬೆಂಡಿಗೆ ಮನೆ ಒರೆಸಿ ಅಂತೇಳಿ ನಾನು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಆಚೆ ಏನೋ ಹೊಸ್ತಿಗೆ ರಂಗೋಲಿ ಹಾಕೋದು ಅದೆಲ್ಲ ಇದ್ದೇ ಇರುತ್ತಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಹಸ್ಬೆಂಡ್ಗೆ ಹೇಳಿದ್ರೆ ಹಸ್ಬೆಂಡ್ ಬೇಡ, ಇಷ್ಟೊತ್ತಲ್ಲಿ ಕಸ ಗುಡಿಸ್ತಾರ ಯಾರಾದರೂ ರಾತ್ರಿ ಹೊತ್ತು, ಬೇಡ ಎಷ್ಟೊತ್ತು ಗುಡಿಸ್ಬೇಕು, ಬೆಳಗ್ಗೆ ಬೇಗ ಹೆಂಗೂ ಎದ್ದೇಳ್ತೀವಲ್ಲ ಮಗನ ಬಿಡೋಕ್ಕೆ ಅಂತ ಅಂದ್ಬಿಟ್ಟು. ಮಗ ಹೇ ಫೈವ್ ತರ್ಟಿಗೆ ಹೋಗ್ತಾನೆ ಅವನು, ಮ್ಯಾಚ್ ಇದೆಲ್ಲ ಬೆಂಗ್ಳೂರಿಗೆ ಹೋಗಬೇಕು ಅಂದ್ಬಿಟ್ಟು. ಸರಿ ಆಯಿತು ಅಂದರೆ ಹೋಗಿ ಬಂದು ಬರೀತಾ ಇದ್ದಿದ್ದು, ಅಂದರೆ ಎಕ್ಸಾಮ್ ಬರೆದು ಟೆಸ್ಟ್ ಬರೆದು ಆಮೇಲೆ ಹೋಗ್ತಾಯಿರು ಬೆಂಗ್ಳೂರಿಗೆ. ಬಟ್ ಇವತ್ತು ಮ್ಯಾಚೇ ಬೇಗ ಇದೆಯಂತೆ, ಮ್ಯಾಚ್ ಮುಗಿಸ್ಕೊಂಡು ಬಂದು ಟೆಸ್ಟ್ ಬರೆಯೋದು ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಅಂತೇಳಿ ಅವ್ನಿಗೆ ಹೇಳ್ತಾ ಇದ್ದೆ, ಹಿಂಗೆ ಊರಿಗೆ ಹೋಗ್ತೀವಿ ಹಿಂಗೆ ಅಂತ. ನಾನು ಬರ್ತೀನಿ, ನೀನು ಅಲ್ಲೇ ಇರು, ನಾನು ಆಟೋಲ್ಲಿ ಬರ್ತೀನಿ, ನಾನು ಊರಿಗೆ ಹೋಗಬೇಕು, ಲಾಸ್ಟ್ ವೀಕ್ ಹೋಗಿಲ್ಲ ಅಂತ ಹೇಳ್ತಾ ಇದ್ದ. ಟ್ಯೂಷನ್ ಇದೆ, ಅದೆಲ್ಲ ಏನು ಬೇಡ, ಹೋಗೋಣ ನಾಳೆ ಸಂಡೇ ಹೋಗೋಣ ಅಂತ ಹೇಳಿಬಿಟ್ಟು ಅವನ ಜೊತೆ ಮಾತಾಡ್ಕೊಂಡು ಕೂತೆ. ಏನು ನಾಳೆ ಟಿಫನ್ ಏನಾದರೂ ಎತ್ಕೊಂಡು ಹೋಗ್ಬೇಕಾ ಏನು ಅಂತ. ಏನು ಬೇಡ, ಟಿಫನ್ ಎಲ್ಲ ಅವರೇ ಕೊಡ್ತಾರಂತೆ, ಅಮೌಂಟ್ ಪೇ ಮಾಡಬೇಕಷ್ಟೇ ಅಂತ ಹೇಳ್ತಾ ಇದ್ದ. ಸರಿ ಬಿಡು, ಟಿಫನ್ ಮಾಡೋಷ್ಟಿಲ್ಲ ಅಂತಂದರೆ ಬೆಳಗ್ಗೆ ಬೇಗ ಆಗುತ್ತೆ, ಇನ್ನು ಅಡುಗೆ ಮಾಡಿ ಅದನ್ನೆಲ್ಲ ತೊಳೆದು ಮತ್ತೆ ದೇವಸ್ಥಾನಕ್ಕೆ ಹೋಗೋದೆಲ್ಲ ಕಷ್ಟ ಅಲ್ಲ, ಒಳ್ಳೆ ಕೆಲಸ ಆಯಿತು ಬಿಡು ಚಿನ್ನು ಅಂತ ನಾನು ಹೇಳ್ತಾ ಇದ್ದೆ. ಅದಾದಮೇಲೆ ಚಪಾತಿ ಎಲ್ಲ ಮಾಡಿ ಊಟ ಎಲ್ಲ ಆಯಿತು ಎಲ್ಲರದ್ದು ಕೂಡ. ಸೊ ಊಟ ಆದಮೇಲೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ನೀಟಾಗಿ, ಸೊ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಿಚನ್ ಕ್ಲೀನ್ ಆದರೆ ಬೆಳಗ್ಗೆ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡ್ಕೋಬೇಕು. ಸ್ಟೆಪ್ಸ್ ಎಲ್ಲ ಏನೂ ತೊಳೆದಿಲ್ಲ, ಅದೇ ಹಸ್ಬೆಂಡ್ ಹೇಳ್ತಾಯಿದ್ರು ಸ್ಟೆಪ್ಸ್ ಎಲ್ಲ ಏನೂ ತೊಳೆದಿಲ್ಲ, ಹಂಗೆ ಅಭಿಷೇಕಕ್ಕೆ ಕೊಡ್ತೀಯಾ, ಸುಮ್ಮನೆ ಹೋಗೋದೆಲ್ಲ ಅಭಿಷೇಕಕ್ಕೆ ಕೊಡ್ತಾ ಇದೆಯಾ, ಎಲ್ಲ ಕ್ಲೀನ್ ಮಾಡಿ ಹೋಗಬೇಕಲ್ವಾ, ಬೆಳಗ್ಗೆ ಎಲ್ಲ ಮಾಡ್ಕೊಳ್ಳೋಣ ನೀಟಾಗಿ, ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಸರಿ ಆಯಿತು, ನೋಡಬೇಕು ಬೆಳಗ್ಗೆ ಹೆಂಗೆ ಹಿಂಗೆ ಆಗುತ್ತೆ, ಅಭಿಷೇಕ ಟೈಮ್ಗೆ ಹೋದರೆ ಸಾಕಪ್ಪ ಅಂತ ಅಂದ್ಕೊಂಡು ನಾನಿವಾಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಬ್ಲೌಸ್ ನೋಡ್ಬೇಕು. ನಾನು ಇನ್ನೂ ಸ್ಯಾರಿ ಉಟ್ಕೊಬೇಕಲ್ಲ, ಇನ್ನು ನಾಳೆ ದೀಪಗಳಂದರೆ ಎಲ್ಲರೂ ಸ್ಯಾರಿ ಉಟ್ಕೊಂಬಂದಿರ್ತಾರೆ, ನಾನು ಒಬ್ಬಳೇ ಡ್ರೆಸ್ ಹಾಕೊಂಡೋದ್ರೆ ಚೆನ್ನಾಗಿರಲ್ಲ. ಬ್ಲೌಸ್ಗಳೆಲ್ಲ ಕೂಡ ಟೈಟ್ ಆಗುತ್ತೆ, ಅದನ್ನೆಲ್ಲ ನೋಡಿಕೊಂಡು ಎತ್ತಿಟ್ಟು ಆಮೇಲೆ ಮಲ್ಕೋಬೇಕು. ಯಾವ ಸೀರೆ ಉಟ್ಕೋಬೇಕು ಅಂದರೂ ಬ್ಲೌಸ್ ಯಾ ಸ್ಟಿಚ್ ಬಿಚ್ಚಲೇಬೇಕು, ಎಲ್ಲ ಟೈಟ್ ಆಗಿರುತ್ತಲ್ಲ, ಅದಕ್ಕೆ ಇವಾಗಲೇ ನೋಡಿಟ್ಕೊಂಬೋಣ, ಬೆಳಗ್ಗೆ ಮತ್ತೆ ಅದನ್ನೆಲ್ಲ ಬಿಚ್ಚಿ ನೋಡ್ಕೊಂಡಂದರೆ ಲೇಟ್ ಆಗಿಬಿಡತ್ತೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು, ಮತ್ತು ನಾಳೆ ಪೂಜೆ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿನಿ. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನ ಸಿಗ್ತೀನಿ. ಬಾಯ್ ಬಾಯ್.